ನನ್ನ ಹೆಸರು ಲಕ್ಷ್ಮಮ್ಮ ಅಂತ. ನಮ್ಮೂರು ಚಂದ್ರಪಟ್ಟಣ ತಾಲೂಕು ನಮ್ಮದು. ನನಗೆ ಅಲ್ಲಿಂದ ಬಂದು ಇಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ಟೈಲರಿಂಗ್ ಮಾಡ್ತಾ ಇದ್ದೀನಿ. ನಿನ್ನೆ ಸಿದ್ದರಾಮಯ್ಯನವರು ಕಾಲ್ ಮಾಡಿದ್ರು, ನಿಮಗೆ ಗೃಹಲಕ್ಷ್ಮಿ ಯೋಜನೆ ಬಂದು ಅನುಕೂಲ ಆಗಿದೆಯಾ, ತಲುಪಿದೆಯಾ ಅಂತ ಕೇಳಿದ್ರು. ಅದಕ್ಕೆ ನಾವು ಮಾತಾಡೋಕೆ ಅವಕಾಶ ಆಗಲಿಲ್ಲ, ಅವರು ಮಾತಾಡಿ ಕಟ್ಟಾಯ್ತು. ಆದರೆ ನಮಗೆ ಭಾಳ ಅನುಕೂಲ ಆಗಿದೆ ನಮಗೆ ಗೃಹಲಕ್ಷ್ಮಿ ಯೋಜನೆ. ಇದಕ್ಕೆ ಧನ್ಯವಾದಗಳು ಸಿದ್ದರಾಮಯ್ಯನವರಿಗೆ. ಈ ಸರ್ಕಾರದಲ್ಲಿ ಈ ಥರ ಮಾಡಿರೋದಕ್ಕೆ ನನಗೆ ತುಂಬ ಧನ್ಯವಾದಗಳು ನಮ್ಮ ಕಡೆಯಿಂದ ತಲುಪಿಸ್ತಾ ಇದ್ದೀನಿ ಸಿದ್ದರಾಮಯ್ಯನವರಿಗೆ.
ನಮ್ಮ ಹೆಸರು ಗಂಗಮ್ಮ ಅಂತ. ನಮ್ಮದು ಹಳೆಬೀಡು, ಬೇಲೂರು ತಾಲೂಕು, ಹಳೆಬೀಡು ಹೋಬಳಿ. ಕೂಲಿ ಕೆಲಸ ಮಾಡೋರು ನಾವು, ಎನಿ ಟೈಮ್ ಕೂಲಿ ಕೆಲಸ ಮಾಡೋರು ನಾವು. ದುಡಿಯಂತ ಗಂಡು ಮಕ್ಳು ಒಬ್ಬರೇ ಇರೋದು. ಒಬ್ಬ ಮಗ ಓದ್ತಾ ಇದ್ದಾನೆ. ನಾವಿಬ್ರು ಗಂಡ ಹೆಂಡತಿ ಕೂಲಿ ಮಾಡಬೇಕು ನಾವು. ಸಿದ್ದರಾಮಯ್ಯ ಕಡೆಯಿಂದ 2000 ರೂಪಾಯಿ ದುಡ್ಡು ಹಾಕ್ತಾ ಇದ್ದಾರೆ, ಅದರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಒಂದಿನ ಕೆಲ್ಸಕ್ಕೆ ಹೋಲ್ದೇ ಇದ್ರೂ ನಮಗೆ ರೇಷನ್ ತರಕ್ಕೆ, ಕಾಳು ಕಡ್ಡಿ ತರಕ್ಕೆ ಅನುಕೂಲ ಆಗುತ್ತೆ ನಮಗೆ. ಮತ್ತೆ ತಿರ್ಗಾಡಕ್ಕೆ ಎಲ್ಲಾರು ಎಮರ್ಜೆನ್ಸಿ ಆತಂದ್ರೆ ನಮಗೆ ತಿರ್ಗಾಡಕ್ಕೆ ಎಲ್ಲಾರ ಹೋಗ್ಬೇಕಂದ್ರೆ ನಮಗೆ ಬಚ್ಚರಿ ದುಡ್ಡಿಲ್ಲ ಅಂದ್ರೂ ಫ್ರೀ ಬಸ್ ಬಿಟ್ಟಿದ್ದಾರೆ. ನಮಗೆ ಆಧಾರ್ ಕಾರ್ಡ್ ತಗೊಂಡೋದ್ರೆ ನಮಗೆ ಎಲ್ಲಾರು ಹೋಗಿ ಬರ್ತೀವಿ ಅಂತ ನಮಗೆ ಧೈರ್ಯ ಇದೆ. ನಮಗೆ ರೇಷನ್ ತರಕ್ಕೆ, ಮತ್ತೆ ಏನಾರು ಎಮರ್ಜೆನ್ಸಿ ಹೋಗೋಕ್ಕೆ, ಹಾಸ್ಪಿಟ್ಲಿಗೆ ಹೋಗೋಕ್ಕೆ, ಮೆಡಿಸಿನ್ ತರಕ್ಕೆ ನಮಗೆಲ್ಲ ತುಂಬ ಹೆಲ್ಪ್ ಆಗಿದೆ ಸಿದ್ದರಾಮಯ್ಯ ಕಡೆಯಿಂದ. ಅವರಿಂದ ತುಂಬ ಒಳ್ಳೇದಾಗಿದೆ ನಮಗೆ. ಅವರು ಮುಂದೆನೂ ಅವರೇ ಗೆಲ್ಬೇಕಂತ ನಮಗೆ ಆಸೆ ಇದೆ ನಮಗೆ.
ನನ್ನ ಹೆಸರು ಸುಮಿತ್ರಾ ಅಂತ. ನಮ್ಮೂರು ಪೊಡನಹಳ್ಳಿ ಬೋವಿ ಕಾಲೋನಿ. ನಾವು ಶುಂಠಿ ಕೆಲಸ ಮಾಡೋರು. ನಮ್ಗೆ ದಿನ 250 ರೂಪಾಯಿ ಕೂಲಿ. ಈಗ ಸಿದ್ದರಾಮಯ್ಯ ಅವರು 2-2 ಸಾವಿರ ಸೀದಾ ನಮ್ಮ ಅಕೌಂಟ್ಗೆ ಹಾಕ್ತಾ ಇರೋದ್ರಿಂದ ನಮ್ಗೆ ತುಂಬ ಹೆಲ್ಪ್ ಆಗಿದೆ. ಹಾಗಾಗಿ ನಮ್ಮ ಮಕ್ಳು ಫೀಸ್ ಕಟ್ಟೋಕ್ಕೆ ಇಲ್ಲ ರೇಷನ್ ತರೋಕ್ಕೆ ಅದು 2000 ರೂಪಾಯಿಂದ ನಮ್ಗೆ ಹೆಲ್ಪ್ ಆಗ್ತಾ ಇದೆ. ನಿನ್ನೆ ಸಿದ್ದರಾಮಯ್ಯನವ್ರದ್ದು ಫೋನ್ ಬಂದಿತ್ತು. ಅವರು ಆ ಕಡೆಯಿಂದ ಕೇಳಿದ್ರು, ನಿಮಗೆ 2000 ರೂಪಾಯಿ ಬರ್ತಾ ಇದೆ ಅಂತ, ಸೀದಾ ನಮ್ಮ ಅಕೌಂಟಿಗೆ ಬರ್ತಾ ಇದೆ ಅಂತ ಹೇಳಿದ್ರು. ನಮ್ಗೆ ಈ ಮೊದಲು 2000 ರೂಪಾಯಿ ಬರೋಕ್ಕಿಂತ ಮುಂಚೆ ಬರೀ 250 ರೂಪಾಯಿ ಕೂಲಿ, ಬೆಳಗ್ಗೆಯಿಂದ ಸಾಯಂಕಾಲ ತನಕ ಕೂಲಿ ಮಾಡಿದ್ರು ನಮ್ಗೆ ಸಾಕಾಗ್ತಿರ್ಲಿಲ್ಲ. ಈಗ 2000 ರೂಪಾಯಿ ಬರ್ತಾ ಇರೋದ್ರಿಂದ ತುಂಬಾ ಅನುಕೂಲ ಆಗಿದೆ ನಮಗೆ. ಈ ಸಿದ್ದರಾಮಯ್ಯನವರು ಬಂದಿರೋದ್ರಿಂದ ನಮ್ಗೆ ತುಂಬಾ ಅನುಕೂಲ ಆಗಿದೆ. ಇನ್ನೂ ಮುಂದೆನೂ ನಮ್ಗೆ ಕಾಂಗ್ರೆಸ್ ಪಕ್ಷನೇ ಬೇಕು.